ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ರಾಮಾಚಾರಿ ಸಿಡಿದೆದ್ದಾನೆ. ಅಮ್ಮ ವೈಶಾಖ ಇಬ್ಬರ ಮೇಲೂ ಕೂಡ ರಾಮಾಚಾರಿ ಸಿಡಿದೆದ್ದಾನೆ. ಕಿಟ್ಟಿಯ ಎಂಟ್ರಿ ಆಗ್ತದೆ. ಇದರ ಜೊತೆಗೆ ಈ ಕಡೆ ಎಲ್ಲರೂ ಬಂಡವಾಳ ಬಟಾಬೈಲ್ ಆಗೋ ಚಾನ್ಸಸ್ ಇದೆಯಾ? ಏನಾಯ್ತು, ಏನ್ ಕತೆ? ಎಲ್ಲರ ಮುಖವಾಡ ಕೂಡ ರಿವೀಲ್ ಆಗೋ ಸಮಯ ಬಂದದ್ದಾಯ್ತು, ರಿವೀಲ್ ಕೂಡ ಆಯ್ತು. ಅಂಥದ್ದು ಏನಾಯ್ತು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ರಾಮಾಚಾರಿ ಮುರಾರಿನ ಕರೆದಿದ್ದಾರೆ. ಈ ಕಡೆ ಮುರಾರಿ ಕೂಡ ರಾಮಾಚಾರಿನ ಭೇಟಿ ಮಾಡಬೇಕು ಅಂತ ಹೇಳಿ ಬರ್ತಾ ಇದ್ದಾಗೆ ದಾರಿಯಲ್ಲೇ ಇಲ್ಲಿ ರಾಮಾಚಾರಿ ಮತ್ತೆ ಮುರಾರಿಯ ಭೇಟಿ ಆಗತ್ತ. ಈ ಕಡೆ ಏನಿದು ರಾಮಾಚಾರಿ ಮಾತಾಡ್ಬೇಕು ಅಂತ ಯಾಕೆ ಕರೆದೆ ಅಂತದಾಗೆ ಈ ಕಡೆ ರಾಮಾಚಾರಿ ಅದೇನೋ ಗೊತ್ತಿಲ್ಲ, ನಿಜವಾಗ್ಲೂ ಕೂಡ ಚಾರು ಮೇಡಮ್ ತುಂಬಾನೇ ಕಣ್ಣೀರು ಹಾಕ್ತಿದ್ದಾರೆ. ನಿಜವಾಗ್ಲೂ ಒಳ್ಳೆಯವರು ಮನೇಲಿ ಕಣ್ಣೀರು ಹಾಕಿದ್ರೆ ಖಂಡಿತವಾಗ್ಲೂ ಮನೆಗೆ ಒಳ್ಳೇದಾಗೋದಿಲ್ಲ. ನಾನು ಒಂದ್ 2-3 ಬಾರಿ ನೋಡಿದ್ದೀನಿ, ಆದ್ರೆ ಅವ್ರು ಯಾವ್ದನ್ನ ಕೂಡ ನನ್ನ ಹತ್ರ ಹೇಳ್ಕೋತಾ ಇಲ್ಲ. ಅದಕ್ಕೋಸ್ಕರನೇ ಇವತ್ತು ಕೂಡ ನಾನು ಆಫೀಸ್ಗೆ ಹೋದಾಗ ಅವ್ರು ನನ್ನ ಕಣ್ಮುಂದೆ ಬರಲಿಲ್ಲ. ಕೇಳಿದ್ರೆ ಅವರು ನಾನು ಮನೇಲಿಲ್ಲ ಅಂತ ಹೇಳಿದ್ರು. ಆದ್ರೆ ಮೂಲೆಯಲ್ಲಿ ಕೂತ್ಕೊಂಡು ಅಳ್ತಾ ಇದ್ರು. ಅದನ್ನ ಗಮನಿಸ್ದೆ. ಅದೇ ಕಾರಣಕ್ಕೋಸ್ಕರ ಏನ್ ನಡೀತಿದೆ ಅನ್ನೋದು ಮನೇಲಿ ಗೊತ್ತಾಗ್ತಿಲ್ಲ. ಖಂಡಿತವಾಗ್ಲೂ ಅವ್ರಿಗೆ ಮನೇಲಿ ಪ್ರಾಬ್ಲಮ್ ಆಗ್ತದೆ, ಯಾರು ಅವ್ರಿಗೆ ನೋವು ಮಾಡ್ತಿದ್ದಾರೆ, ಅದೇ ಕಾರಣಕ್ಕೆ ಅವರು ಕಣ್ಣೀರು ಹಾಕ್ತಿದ್ದಾರೆ. ಬಟ್ ಆ ವಿಷಯನ ನನ್ನ ಹತ್ರ ಹೇಳ್ತಿಲ್ಲ ಅಂತ ರಾಮಾಚಾರಿ ಹೇಳಿದಾಗ ಏನು ಹೇಳ್ಬೇಕು ರಾಮಾಚಾರಿ, ನಿನ್ನ ಮತ್ತೆ ನಿನ್ನ ಹೆಂಡತಿ ಒಳ್ಳೆತನಕ್ಕೆ ನೀವಿಬ್ರು ಒಳ್ಳೆತನದಲ್ಲಿ ಅವಾರ್ಡ್ ತಗೋಬೇಕು ಅಂತ ಅನ್ಕೊಂಡ್ಬಿಡಿದ್ರ ಅಲ್ವಾ? ನಾನು ಅವತ್ತೇ ಹೇಳ್ದೆ ಆ ವೈಶಾಖನ ಮನೆಗೆ ಸೇರಿಸ್ಬೇಡಿ, ಆಕೆ ನಾಟಕ ಮಾಡ್ತಿದ್ದಾಳೆ ಅಂತ. ಆದ್ರೆ ನೀವಿಬ್ರು ನನ್ನ ಮಾತನ್ನ ಎಲ್ಲಿ ಕೇಳಿದ್ರೆ ಏನೋ ಒಳ್ಳೆಯವ್ರು ಆಗ್ಬಿಡ್ತಾರೆ ಹಾಗೆ ಹೀಗೆ ಅಂತ ಮನೆಗೆ ಸೇರಿಸ್ಕೊಂಡೆ. ಇವತ್ತು ಅದೆಲ್ಲ ನಡೀತಿರೋದೇ ಆ ವೈಶಾಖ ಕುತಂತ್ರಿಯಿಂದ, ಇಷ್ಟೆಲ್ಲ ಆಗ್ತಿರುವುದೇ ವೈಶಾಖ ಇಂದ ಅಂತ ಮುರಾರಿ ಹೇಳ್ತಿದ್ರೆ ಏನ್ ಮಾತಾಡ್ತಿದ್ಯಾ ಮುರಾರಿ, ಅದಕ್ಕೆ ತುಂಬಾ ಒಳ್ಳೆಯವರಾಗಿದ್ದಾರೆ, ಅವರು ಬದಲಾಗಿದ್ದಾರೆ, ಖಂಡಿತವಾಗ್ಲೂ ನೀನು ಆ ರೀತಿ ಎಲ್ಲ ಮಾತನಾಡಬೇಡ ಅಂದಾಗ ಏನ್ ಬದಲಾಗಿದ್ದಾರೆ ರಾಮಾಚಾರಿ, ನೀನ್ ಅನ್ಕೊಂಡಿದ್ಯಾ ಅಷ್ಟೇ, ಅವ್ರು ಯಾವುದೇ ಕಾರಣಕ್ಕೂ ನಿಜವಾಗ್ಲೂ ಬದಲಾಗಿಲ್ಲ. ನೀನ್ ಅನ್ಕೊಂಡಿದ್ಯಾ ಅಲ್ವಾ ಅವ್ರಿಗೆ ಕಾಲ್ ಪೆಟ್ಟಾಗಿ ಬಂದ್ರು ಮನೆಗೆ ಅಂತ, ಅವ್ರಿಗೆ ಯಾವುದೇ ರೀತಿ ಕಾಲ್ ಪೆಟ್ಟಾಗಿರ್ಲಿಲ್ಲ. ಕಾಲ್ ಪೆಟ್ಟಾಗೋ ರೀತಿ ನಾಟಕ ಮಾಡಿದ್ರು ಚಾರು ಅತ್ಕೆ ಹತ್ರ ಸೇವೆ ಮಾಡಿಸ್ಕೋಬೇಕು ಅಂತ. ಚಾರು ಅತ್ಕೆ ಹತ್ರ ನನ್ಗೆ ಈ ರೀತಿ ಪುರೋಹಿತರು ಹೇಳಿದ್ದಾರೆ, ಮುಡಿ ಕೊಟ್ರೆ ನನ್ನ ಕಾಲ್ ಸರಿ ಹೋಗುತ್ತೆ ಅಂತ, ನನ್ಗೆ ಯಾರು ಈ ಒಂದು ಸೇವೆ ಮಾಡ್ತಾರೆ ಅಂತ ಚಾರು ಅತ್ಕೆ ಮುಂದೆ ಬೇಕು ಬೇಕು ಅಂತ ಹೇಳಿ ಚಾರು ಅತ್ಕೆ ಸೇವೆ ಮಾಡುವ ಹಾಗೆ ಮಾಡಿದ್ರು. ತದನಂತರ ಅಲ್ಲಿ ಸೇವೆ ಮಾಡ್ಬೇಕಾದ್ರೆ ಹೋಗಿ ಪಟಾಕಿ ಹಚ್ಚಿದ್ರು, ಜೊತೆಗೆ ಜೇನು ಹುಳುಗಳನ್ನ ಬಿಟ್ಟು ಅವರನ್ನ ಕತ್ಸಿ ಕೊಲ್ಸೋದಕ್ಕೂ ಕೂಡ ನೋಡಿದ್ರು. ಇಷ್ಟೆಲ್ಲ ಮಾಡಿದ್ರು ಅವರು. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಅವ್ರಿಗೆ ಕಾಲ್ಗೆ ಯಾವುದೇ ರೀತಿ ಪೆಟ್ಟೆ ಆಗಿರ್ಲಿಲ್ಲ. ನಿಜ ಹೇಳ್ಬೇಕು ಅಂದ್ರೆ ಒಂದಿನ ಕೋದಂಡಣ್ಣ ಇಲ್ದೇ ಇರುವಾಗ ನಾನು ಅವ್ರನ್ನ ನೋಡಿದೆ, ಅವ್ರು ನಿಂತ್ಕೊಂಡಿದ್ರು. ಕೋದಂಡಣ್ಣ ಬಂದ ತಕ್ಷಣ ನಾಟಕ ಮಾಡೋಕೆ ಶುರು ಮಾಡಿದ್ರು. ಆಗ್ಲೇ ನನಗೆ ಗೊತ್ತಾಯ್ತು ಈ ವಿಷಯನ ನಾನು ಆಗ್ಲೇ ಚಾರು ಅತ್ತಿಗೆಗೆ ಹೋಗಿ ಹೇಳೋಕೆ ಅಂತ ನೋಡಿದೆ. ಹೌದು, ಅವರು ಆಲ್ರೆಡಿ ನನಗೆ ಆ ವಿಷಯ ಗೊತ್ತಾಗಿದೆ. ಆದ್ರೂ ಕೂಡ ನಾನು ಸುಮ್ಮನೆ ದಿನೇ ಅವ್ರನ್ನ ಒಳ್ಳೆಯವ್ರು ಮಾಡಬೇಕು ಅಂತ ಹೇಳಿ ಎಲ್ವನ ಕೂಡ ಏನು ಭೂಮಿ ತಾಯಾಗಿ ಭೂಮಾತೆ ರೀತಿ ಎಲ್ಲವನ್ನ ಕೂಡ ಸಹಿಸ್ಕೊಳ್ಳುವ ಹಾಗೆ ಮಾಡಿದ್ರು. ಆದ್ರೆ ಇವತ್ತು ಏನಾಗಿದೆ ನೋಡು, ನಿಮ್ಮ ಒಳ್ಳೆತನಗಳೇ ನಿಮ್ಮನ್ನ ಕಿತ್ತು ತಿಂತದೆ. ಇವತ್ತು ಆ ವೈಶಾಖ ಅಟ್ಟಹಾಸ ಜೋರಾಗಿದೆ ಅಂತದ್ದಾಗೆ ಇಲ್ಲಿ ರಾಮಾಚಾರಿಗೆ ಶಾಕ್ ಆಗುತ್ತೆ. ಏನ್ ಮಾತಾಡ್ತಿದ್ಯಾ ಮುರಾರಿ ನೀನು ಅಂತ. ಹೌದು, ನಾನು ನಿಜನೇ ಹೇಳ್ತಿದ್ದೀನಿ ಅಂತ ಹೇಳ್ತಾರೆ. ಖಂಡಿತ ಇದು ಯಾವುದಕ್ಕೂ ಕೂಡ ನಾನು ಅವಕಾಶ ಕೊಡೋದಿಲ್ಲ, ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಇಟ್ಟೇ ಇಡ್ತೀನಿ ಅಂತ ಹೇಳಿ ಇಲ್ಲಿ ರಾಮಾಚಾರಿ ಮನೆ ಕಡೆ ಹೊರಡ್ತಿದ್ರೆ ಆ ಕಡೆ ಚಾರು ಕಣ್ಣೀರು ಹಾಕೊಂಡು ಕೂತ್ಕೊಂಡಿರ್ತಾಳೆ. ಯಾಕೆ ಅತ್ತೆ ಈ ರೀತಿ ನಡ್ಕೋತಿದ್ದಾರೆ, ನಿಜವಾಗ್ಲೂ ನಾನು ಅಂಥದ್ದು ಏನು ಮಾಡಿದ್ದೀನಿ ಅಂತ ಹೇಳಿ ಕೊರ್ಕೊಂಡು ಕೂತಿರ್ಬೇಕಿದ್ರೇ ಇಲ್ಲಿ ಮಗದೊಮ್ಮೆ ಇಲ್ಲಿ ಜಾನಕಿ ಅಮ್ಮ ಬರ್ತಾರೆ. Because Janaki ಅಮ್ಮಂಗೆ ಮತ್ತೆ ಕಾಲ್ ಮಾಡಿ ಹೊಡೆದು ಅವಳಮ್ಮನ ಮನೆಯಿಂದ ಹೋಗು ಅಂತ ಹೇಳುವಂತ ವೈಶಾಖ ಫೋನಲ್ಲಿ ಹೇಳಿರ್ತಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಜಾನಕಿ ಅಮ್ಮ ಮತ್ತೆ ಬಂದಿದ್ದೆ. ನಾಚಿಕೆ ಆಗಲ್ವಾ, ಏನು ಹತ್ಕೊಂಡು ಕೂತ್ಕೊಂಡಿದ್ಯಲ್ಲ, ಎಷ್ಟ್ ಸತಿ ಹೇಳಬೇಕು, ನಿನ್ನ ಜನ್ಮಕ್ಕೆ ಮಾನ ಮರ್ಯಾದೆ ಇಲ್ವಾ ನಿನಗೆ, ಮನೆ ಬಿಟ್ಟು ಹೋಗು ಅಂತ ಹೇಳಿದ್ರು ಕೂಡ ಇಲ್ಲೇ ಹತ್ಕೊಂಡು ಕೂತ್ಕೊಂಡಿದ್ಯಲ್ಲ ಅಂತ ಹೇಳಿ ಕೆನ್ನೆ ಗ್ರಪ್ ಅಂತ ಬಾರಿಸ್ತಾರೆ. ಈ ಕಡೆ ಅತ್ತೆ ನಾನು ಏನು ಮಾಡ್ದೆ ಅಂತ ನನಗೆ ಹೊಡಿತಿದ್ದೀರಾ ಅಂತದಾಗೆ ನನಗೆ ಮರು ಮಾತಾಡ್ತೀಯ, ಆಲ್ರೆಡಿ ಹೇಳಲಿಲ್ವಾ ನೀನು ನನ್ನ ಮನೆಗೆ ದರಿದ್ರ ಬಂದಂಗೆ ಬಂದ, ನಿನ್ನಿಂದಾನೇ ಇಷ್ಟೆಲ್ಲ ನಡೀತಿರೋದು, ನಿನ್ನಿಂದಾನೇ ನನ್ನ ಮನೇಲಿ ನೆಮ್ಮದಿ ಇಲ್ಲ ಅಂತ ಹೇಳಿ ಮತ್ತೆ ಹೊಡಿತಾರೆ. ತೊಲಕ್ ಹೋಗು ಅಂತ ಹೇಳಿ ನನಗೆ ವಾಯ್ಸ್ ರೈಸ್ ಮಾಡಿ ಮಾತಾಡಬೇಡ ಅಂತ ಹೇಳ್ತಿದ್ದಾರೆ. ಈ ಕಡೆ ಅತ್ತೆ ನೀವು ಎಷ್ಟು ಬೇಕಿದ್ರು ಹೊಡಿರಿ ಅತ್ತೆ, ಮನಸ್ಸು ಇಚ್ಛೆ ಹೊಡಿರಿ, ಮನ್ಸಿಗೆ ಬಂದಷ್ಟು ಹೊಡಿರಿ, ಮನ್ಸು ಸಮಾಧಾನ ಆಗೋ ತನಕ ಹೊಡಿರಿ, ಆದರೆ ಯಾಕತ್ತೆ ಅಂಥದ್ದು ಏನು ಮಾಡಿದೆ ಅಂತಿದ್ರೆ ಪದೇ ಪದೇ ಹೇಳಲ್ಲ ನಿನಗೆ ಅಂತ ಹೇಳಿ ಹೊಡಿತಾರೆ ಹೊಡಿತಾರೆ, ನಿಜವಾಗ್ಲೂ ಹೊಡೆದು ಹೊಡೆದು ಹಾಕ್ಬಿಡ್ತಾರೆ. ಅಷ್ಟರಲ್ಲಿ ಈ ಕಡೆ ವೈಶಾಖ ಮತ್ತೆ ರುಕ್ಕು ಬಂದಿದ್ದೆ, ಏನು ಮಾಡ್ತಿದ್ರ ಅತ್ತೆ, ಯಾಕೆ ರೀತಿ ಹೊಡಿತಿದ್ದೀರಾ ಅಂತ ಹೇಳಿ ಬಿಡಿಸ್ಕೋತಾರೆ. ಈ ಕಡೆ ಜಾನಕಿ ಅಮ್ಮ ಹೋಗ್ತಿದ್ದಾಗ ಈ ಕಡೆ ವೈಶಾಖ ಕಾಲ್ ಮಾಡಿ ಹೊಡೆದ್ಯಾ ಅಂದಾಗ ಹಾ ಹೊಡೆದೆ ಅಂತ ಹೇಳಿದಾಗ ಸರಿ ಇವತ್ತಿಗೆ ಸಾಕು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಅಷ್ಟರಲ್ಲಿ ಈ ಕಡೆ ಚಾರುಗೆ ಅಳು ಬರ್ತದೆ. ನಿಜವಾಗ್ಲೂ ಯಾಕೆ ಈ ರೀತಿಯಾಗಿ ಅತ್ತೆ ನಡ್ಕೋತಿದ್ದಾರೆ, ನಿಜವಾಗ್ಲೂ ಏನಾಗಿದೆ ಅತ್ತೆಗೆ, ಅತ್ತೆ ಎಂದೂ ಕೂಡ ನಡ್ಕೊಂಡವ್ರಲ್ಲ, ಎಲ್ಲರ ಹತ್ರ ಇದೇ ರೀತಿ ನಡ್ಕೋತಿದ್ರೆ ಮೊದಲಿಂದ ಒಂದು ರೀತಿ, ಆದರೆ ಅವ್ರು ಯಾವತ್ತೂ ಈ ರೀತಿ ನಡ್ಕೊಂಡವ್ರಲ್ಲ, ಅಂಥದ್ರಲ್ಲಿ ಇವತ್ತು ನನಗೆ ಈ ರೀತಿ ಹೊಡಿತಿದ್ದಾರೆ ಅಂದರೆ ನಿಜವಾಗ್ಲೂ ಅನುಮಾನ ಬರ್ತದೆ. ನಿಜವಾಗ್ಲೂ ಅತ್ತೆ ಈ ರೀತಿ ಆಡ್ತಿರೋದೇ ಶ್ರುತಿಗೆ ಗಂಡು ಬಂದಾಗಿಂದ, ಅಲ್ಲಿವರೆಗೂ ಎಲ್ಲ ಚೆನ್ನಾಗೇ ಇತ್ತು, ಹಾಗಿದ್ರೆ ಅದೇ ಏನಾದರೂ ಕಾರಣ ಆಗಿರ್ಬೋದಾ ಅಂತ ಹೇಳಿ ಇಲ್ಲಿ ಅನ್ನಿಸ್ತದೆ ಚಾರುಗೆ. ಅಷ್ಟರಲ್ಲಿ ಈ ಕಡೆ ರಾಮಾಚಾರಿ ಮನೆಗೆ ಬರ್ತಾರೆ, ಫುಲ್ ಸಿಟ್ಟಲ್ಲಿ ಬರ್ತಾರೆ. ಅದಕ್ಕೆ ಅದಕ್ಕೆ ವೈಶಾಖ ಅದಕ್ಕೆ ಅಂತ ಹೇಳಿ ಕರೀತಿದ್ದಾಗೆ ರುಕ್ಕು, ವೈಶಾಖ, ಜಾನಕಿ ಅಮ್ಮ, ಚಾರು ಎಲ್ಲರೂ ಕೂಡ ಬರ್ತಾರೆ. ಏನು ಅನ್ಕೊಂಡಿದ್ದೀರಾ ನೀವು, ನಾಟಕ ಮಾಡ್ತಿದ್ರ, ನನ್ನ ಹೆಂಡತಿಗೆ ತೊಂದರೆ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ದೀರಾ ಅಂತ ಹೇಳ್ತಿದ್ದಾಗೆ ಏನು ಮಾತಾಡ್ತಿದ್ಯಾ ರಾಮಾಚಾರಿ ನೀನು ಅಂದಾಗ ನಿಮ್ಮ ಮುಖವಾಡ ಎಲ್ಲ ಗೊತ್ತಾಗಿದೆ ಅಂತ ಹೇಳ್ತಿದ್ದಾರೆ. ಏನು ಮುಖವಾಡ ಗೊತ್ತಾಗಿದೆ ಅಂತ ಹೇಳ್ತಿದ್ರೆ ಏನು ಮುಖವಾಡನ, ಬೇಕು ಬೇಕು ಅಂತ ನನ್ನ ಹೆಂಡತಿ ಮುಡಿ ಕೊಡ್ಸಿದ್ರಲ್ವ, ನಿಮ್ಮ ಕಾಲೆಲ್ಲ ಚೆನ್ನಾಗೇ ಇತ್ತು, ಆದರೂ ಕೂಡ ನಾಟಕ ಮಾಡ್ಕೊಂಡು ಬಂದ್ರಿ ಅಲ್ವಾ ಅಂದಾಗ ಇಲ್ಲಿ ವೈಶಾಖಗೆ ಶಾಕ್ ಆಗುತ್ತೆ. ಇಲ್ಲಿ ಚಾರು ಬೇಡ ರಾಮಾಚಾರಿ ಅಂದಾಗ ನೀವು ಸುಮ್ಮನಿರಿ ಮೇಡಮ್, ನೀವು ಈ ರೀತಿ ಇದ್ದಿದ್ದೇನೆ ಎಲ್ಲರೂ ನಿಮ್ಮ ಮೇಲೆ ಅಟ್ಯಾಕ್ ಮಾಡ್ತಿರೋದು, ಇವತ್ತಂತೂ ಒಂದಲ್ಲ ಒಂದು ತೀರ್ಮಾನ ಆಗಲೇಬೇಕು ಅಂತಿದ್ದಾರೆ. ಈ ಕಡೆ ಜಾನಕಿ ಅಮ್ಮ ಏನು ಮಾತಾಡ್ತಿದ್ಯಾ ರಾಮಾಚಾರಿ ಅಂದಾಗ ಹೌದಮ್ಮ, ಈ ವೈಶಾಖ ಅತ್ತಿಗೆಗೆ ಕಾಲು ಸರಿ ಇತ್ತು, ಎಲ್ಲವೂ ಕೂಡ ಸರಿ ಇತ್ತು, ಆದರೂ ಕೂಡ ಇವರು ನಮ್ಮ ಮುಂದೆ ಎಲ್ಲರೂ ಕೂಡ ನಾಟಕ ಮಾಡಿದ್ರು, ಎಲ್ಲ ಸಿಂಪತಿನ ಮುಖಾಂತರ ಇವ್ರು ಸೇವೆ ಮಾಡಬೇಕು ಅಂತ. ಜೊತೆಗೆ ಚಾರು ಮೇಡಮ್ ಮುಡಿನ ಕೂಡ ಕೊಡಿಸ್ಬಿಟ್ರು, ಅವರ ಸೌಂದರ್ಯನ ಕೂಡ ಕಣ್ಣು ಹಾಕಿ ಕಿತ್ಕೊಂಡ್ರು. ಜೊತೆಗೆ ಅವರು ಸೇವೆ ಮಾಡೋಕೆ ಹೋದಾಗ ಪಟಾಕಿ ಹಚ್ಚಿ ಅವ್ರಿಗೆ ತೊಂದರೆ ಕೊಟ್ಟರು, ಜೇನು ಹುಳ ಬಿಟ್ಟು ಕಾಟ ಕೊಟ್ಟರು. ಇಷ್ಟೆಲ್ಲ ಮಾಡಿದ್ರು ಕೂಡ ಇಲ್ಲಿ ಯಾವುದೇ ವಿಷಯನೂ ಕೂಡ ಚಾರು ಮೇಡಮ್ ನಮ್ಮ ಹತ್ರ ಹೇಳಲಿಲ್ಲ. ಇದೆಲ್ಲವನ್ನ ಕೂಡ ಇವ್ರು ಬೇಕು ಅಂತಾನೆ ಮಾಡಿರುವುದು, ಇವ್ರದ್ದು ಯಾವುದೇ ರೀತಿಯಲ್ಲೂ ಕೂಡ ಬದಲಾಗಿಲ್ಲ ಅಂತ ರಾಮಾಚಾರಿ ಹೇಳ್ತಿದ್ದಾಗೆ ಈ ಕಡೆ ಚಾರು ಬಿಟ್ಬಿಡು ರಾಮಾಚಾರಿ, ಈಗ ಯಾಕೆ ಆ ವಿಷಯ ಅಂದಾಗ ನೀವು ಸುಮ್ಮನಿರಿ, ಎಲ್ಲ ನಿಮ್ಮಿಂದಾನೇ ಆಗಿದ್ದು ಅಂತ ಹೇಳ್ತಿದ್ದಾರೆ. ಈ ಕಡೆ ಈಗಲೂ ಕೂಡ ನನ್ನ ಹೆಂಡತಿ ಈ ವಿಷಯನ ನನ್ನ ಹತ್ರ ಹೇಳಲಿಲ್ಲ, ಯಾಕಂದರೆ ಮನೆಯಲ್ಲಿ ಈ ರೀತಿ ಜಗಳ ಆಗೋದು ಅವ್ರಿಗೆ ಇಷ್ಟ ಇಲ್ಲ. ಇದೇ ನನ್ನ ಚಾರು ಮೇಡಮ್ಗೂ ನಿಮಗೂ ಇರೋ ವ್ಯತ್ಯಾಸ ಅಂತ ವೈಶಾಖಾಗೆ ರಾಮಾಚಾರಿ ಹೇಳ್ತಿದ್ದಾಗೆ ಸುಮ್ಮನಿರು ರಾಮಾಚಾರಿ, ನಾನು ಏನು ಕೇಳಿಸ್ಕೊತಿದ್ದೀನಿ ಕೇಳಿಸ್ಕೊತಿದ್ದೀನಿ, ನಿನ್ನ ಮಾತು ಮುಗಿತಾ, ಇವಾಗ ನಾನು ಮಾತಾಡ್ತೀನಿ. ನೀನೇ ಹೆಂಡತಿ ಅಳ್ತಿರೋದಕ್ಕೆ ಕಾರಣ ನಾನಲ್ಲ, ನಿಮ್ಮಮ್ಮ ಅಂದರೆ ಚಾರು ಅತ್ತೆ, ಅತ್ತೆನೆ ಚಾರುಗೆ ಹೊಡೆದು ಬಡ್ದು ಮಾಡ್ತಿರೋದು. ನೀನು ಬರೋಕ್ಕೂ ಮುನ್ನಾನು ಹೊಡೆದಿದ್ರು, ಬೇಕಿದ್ರೆ ಕೇಳು ಅಂದಾಗ ಏನು ಮಾತಾಡ್ತಿದ್ರ, ನಿಮ್ದು ಮುಚ್ಚಾಡ್ಕೊಳ್ಳೋಕೆ ನಮ್ಮ ಅಮ್ಮನ ಮೇಲೆ ಹೇಳ್ತಿದ್ರ, ನಮ್ಮಮ್ಮ ಯಾಕೆ ಹೊಡಿತಾರೆ, ನಮ್ಮಮ್ಮ ಅಂತವ್ರು ಅಲ್ವೇ ಅಲ್ಲ ಅಂತ ರಾಮಾಚಾರಿ ಹೇಳ್ತಿದ್ರ. ಹೌದಾ, ನನ್ನ ತಾಳಿ ಮೇಲೆ ಮುಟ್ಟು ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ, ಅತ್ತೆನೇ ಚಾರುಗೆ ಹಿಂಸೆ ಕೊಡ್ತಿರೋದು ಪ್ರತಿದಿನ, ಬೇಕಿದ್ರೆ ಕೇಳು. ನೋಡು ಚಾರು, ನಿನ್ ಒಳ್ಳೆತನ ಸಾಕು, ಒಳ್ಳೆಯವರಾಗಿರ್ಬೇಕು, ಅವಾರ್ಡ್ ತಗೋಬೇಕು ಅನ್ನೋದೆಲ್ಲ ಬಿಟ್ಟುಬಿಟ್ಟು ಸುಮ್ಮನೆ ನಿಜ ಹೇಳು, ಬೇಕಿದ್ರೆ ಅವಳು ನಿನ್ ಕಟ್ಟಿರೋ ಮಾಂಗಲ್ಯ ಮೇಲೆ ಪ್ರಮಾಣ ಮಾಡಿ ಹೇಳು ಅನ್ನೋ ಸತ್ಯ ಗೊತ್ತಾಗತ್ತೆ ಅಂತ ಹೇಳ್ತಿದ್ದಾಗ ಈ ಕಡೆ ಚಾರು ತಲೆ ತಗ್ಸಿದಾಳೆ. ಈ ಕಡೆ ರಾಮಾಚಾರಿಗೆ ಶಾಕ್ ಆಗಿದೆ, ಏನಮ್ಮ ಇದೆಲ್ಲ ಅಂದಾಗ ಏನು, ನಾನು ನಿನ್ ಚಿಕ್ಕದ್ರಲ್ಲಿ ಹೊಡಿತಿದ್ದ ಅಲ್ವಾ, ಅವತ್ತು ಯಾವತ್ತಾರು ಬಂದು ನೀನು ಯಾಕೆ ಏನು ಅಂತ ಕೇಳಿದ್ಯಾ, ಆದ್ರೆ ಇವತ್ತು ಯಾಕೆ ಕೇಳ್ತಿದ್ಯಾ ರಾಮಾಚಾರಿ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ನಾನು ತಪ್ಪು ಮಾಡ್ದೆ, ಅದು ಮಗ ಆಗ್ಲಿ ಯಾರಾಗ್ಲಿ ಹೊಡೆಯೋರೆ ಅಂತ ಹೇಳಿ ಹೋಗ್ಬಿಡ್ತಾರೆ. ನಿಜವಾಗ್ಲೂ ಇದರಿಂದ ರಾಮಾಚಾರಿಗೆ ಶಾಕ್ ಆಗುತ್ತೆ. ಅತ್ತ ಕಡೆ ವೈಶಾಖ ನಗ್ತಿದ್ದಾಳೆ, ಅಕ್ಕ ನಿನ್ ಕಡೆ ಬಂದಿದ್ದ ಪ್ಲೇಟಿನ ಹೇಗಕ್ಕ ಅತ್ತೆ ಕಡೆ ತಿರ್ಗಿಸ್ಬಿಟ್ಟೆ, you are super ಅಕ್ಕ ಅಂತ ರುಕ್ಕು ಹೇಳ್ತಿದ್ದಾಳೆ. ಜೊತೆಗೆ ಇನ್ನೇನಕ್ಕ ಮಾಡೋದು ಅಂದಾಗ ಆಲ್ರೆಡಿ ಕಿಡಿ ಹಚ್ಚಾಗಿದೆ, ಇದೇ ಸಾಕು ಹೊತ್ಕೊಂಡು ಹೊರೆಯತ್ತ, ನಾವ್ ಏನೂ ಮಾಡ್ಬೇಕಾಗಿಲ್ಲ, ನೋಡ್ಕೊಂಡು ಸುಮ್ಮನಿದ್ರೆ ಸಾಕು ಅಂತ ವೈಶಾಖ ಹೇಳ್ತಿದ್ದಾಳೆ. ಮಜಾ ತಗೊಳ್ಳೋಣ ಅಂತ. ಆ ಕಡೆ ಮುರಾರಿ ದಾರಿ ಮಧ್ಯ ಹೋಗ್ತಿದ್ದಾಗೆ ಕಿಟ್ಟಿ ಹೋಗ್ತಿರ್ತಾರೆ. ಕಿಟ್ಟಿನೇ ರಾಮಾಚಾರಿ ಅನ್ಕೊಂಡು ಹೋಗಿ ಮಾತನಾಡ್ತಾರೆ. ನಿನ್ಗೆ ರಾಮಾಚಾರಿ ಯಾರು ಅಂತ ಗೊತ್ತಾಗೋದಿಲ್ವಾ ಅಂದಾಗ ಇನ್ನೇನು ನೀವಿಬ್ರು ಒಂದೇ ತರ ಇದ್ದೀರಾ, ಇನ್ನೇನ್ ಮಾಡೋದು ಅಂತಿದ್ದಾರೆ. ಜೊತೆಗೆ ಈ ಕಡೆ ಮನೆಗೆ ಹೋಗು, ಎಂಥ ಘಟನೆ ನಡೀತಿದೆ ಗೊತ್ತಾ, ಎಲ್ಲರ ಬಂಡವಾಳ ಬಟಾಬೈಲ್ ಆಗತ್ತೆ ಅಂತ ಮುರಾರಿ ಹೇಳ್ತಿದ್ದಾರೆ. ಈ ಕಡೆ ಕಿಟ್ಟಿಗೆ ಏನೂ ಕೂಡ ಅರ್ಥ ಆಗೋದಿಲ್ಲ, ಏನು ಮಾತಾಡ್ತಿದ್ಯಾ ಏನು ಅಂದಾಗ ಹೌದು ಹೌದು ಎಲ್ಲ ಕೂಡ ಗೊತ್ತಾಗುತ್ತೆ, ಸತ್ಯ ಹೊರಗಡೆ ಬೀಳುತ್ತೆ ಅಂತಿದ್ದಾರೆ. ಫೈನಲಿ ಕಿಟ್ಟಿ ಎಂಟ್ರಿ ಆಗಿದೆ. ಇಷ್ಟು ದಿನ ಕಿಟ್ಟಿನ ತೋರಿಸಿರ್ಲಿಲ್ಲ, ಹಾಗಿದ್ರೆ ಮತ್ತೆ ಕಿಟ್ಟಿ ಎಂಟ್ರಿ ಆಗಿದೆ. ಈ ಕಡೆ ರಾಮಾಚಾರಿ ಚಾರು ನಡುವೆ, ಕಿಟ್ಟಿ ರುಕ್ಕು ನಡುವೆ, ಕೋದಂಡ ವೈಶಾಖ ನಡುವೆ ಮತ್ತೆ ಮನೆಯೊಂದು ಮೂರು ಬಾಗಿಲು ಆಗೋ ಚಾನ್ಸಸ್ ಇದೆಯಾ? ಅಥವಾ ಇಲ್ಲಿ ಕಿಟ್ಟಿ ಬಂದಿದ್ದ ವೈಶಾಖ ಬಂಡವಾಳ ಗೊತ್ತಾಗ್ತಿದ್ದಾಗೆ ತನ್ನ ಹೆಂಡತಿಯ ಬಂಡವಾಳನ ಕೂಡ ಬಿಚ್ಚಿಟ್ಟು ಅಣ್ಣ ಅತ್ತಿಗೆ ಪರ ಬ್ಯಾಟಿಂಗ್ ಮಾಡ್ತಾರೆ. ಶ್ರುತಿ ವಿಷಯ ಹೊರಗಡೆ ಬರತ್ತಾ, ಜಾನಕಿ ಅಮ್ಮ ಯಾಕೆ ಈ ರೀತಿ ಮಾಡ್ತಿದ್ದಾರೆ ಅಂತ ಗೊತ್ತಾಗತ್ತಾ, ಏನಾಗಬಹುದು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.